ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್. ಕರವೇ ಕಾರ್ಯಕರ್ತರಿಂದ ಪ್ರತಿಭಟನೆ. ರಾಮದುರ್ಗ್ ಪಟ್ಟಣದ ಹುತಾತ್ಮ ಚೌಕ್ ಬಳಿ ರಸ್ತೆ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಹುತಾತ್ಮ ಚೌಕ ಬಳಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ವತಿಯಿಂದ ರಸ್ತೆ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದರು. ಬೆಳಗಾವಿ ಕೆಎಸ್ಆರ್ಟಿಸಿ ನಿರ್ವಾಹಕ ಮಹದೇವ್ ಮೇಲೆ ಹಲ್ಲೆ ಖಂಡಿಸಿದ ಕಾರಣ ರಾಮದುರ್ಗ ಪಟ್ಟಣದ ಹುತಾತ್ಮ ಚೌಕ ಬಳಿ ನೂರಾರು ಕರವೇ ಕಾರ್ಯಕರ್ತರು ಸೇರಿ ಎಂಇಎಸ್ ಪುಂಡರ ವಿರುದ್ಧ ಘೋಷಣೆ ಕೂಗುತ್ತಾ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ತಾಲೂಕು ಘಟಕದ ಅಧ್ಯಕ್ಷ ವಿಜಯ್ ಕುಮಾರ್ ರಾಥೋಡ್, ಉಪಾಧ್ಯಕ್ಷರ ಕೃಷ್ಣ ಬಡಿಗೇರ್, ಗೌರವ ಅಧ್ಯಕ್ಷ ಜಹೂರ್ ಹಾಜಿ, ಸಾಗರ್ ಮುನವಳ್ಳಿ, ಆನಂದ್ ಜಾಧವ್, ಕೃಷ್ಣ ರಾಠೋಡ್, ಹನುಮಂತ, ಕುಮಾರ್ ಲಮಾಣಿ, ಹಾಸಿಂ ಹಾಜಿ, ಮಹಿಳಾ ಅಧ್ಯಕ್ಷರಾದ ರೂಪಾ ಅರ್ಮನಿ, ಉಪಾಧ್ಯಕ್ಷರಾದ ಶಾರದಾ ಕೇರಿ, ರೇಷ್ಮಾ ಚೌರಂಗ್ ಪಾಷಾ, ಮಂಜುಳಾ ಬೇಲೂರು, ಭಾಗೀರಥಿ, ಭೂಮರೆಡ್ಡಿ, ಬಸಮ್ಮ ಇನ್ನು ಹಲವರು ಉಪಸ್ಥಿತರಿದ್ದರು. Bureau report, R news Kannada.
ಒಂದು ಮರಾಠರ ಪುಂಡಾಟಿಕೆ.
ಇವತ್ತು ಸರ್ಕಾರ ಯಾವತ್ತೂ ಮಲಗಿದಾಗ ಎಬ್ಬಿಸುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ನಾರಾಯಣ ಗೌಡರು ಮಾಡ್ತಾ ಇದ್ದಾರೆ. ಅದು ತಮಗೂ ನಿಮ್ಮ- ತಮ್ಮ ಮೀಡಿಯಾ ಮುಖಾಂತರ ಎಲ್ಲರಿಗೂ ಗೊತ್ತು, ನಮಗೂ ಗೊತ್ತು. ಯಾಕಂದ್ರೆ ಇವತ್ತು ನಾವು ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರನ್ನ ಬಹಳಷ್ಟು ಸಾರಿ ನಮ್ಮ ರಾಜ್ಯಾಧ್ಯಕ್ಷರು ಭೇಟಿಯಾದಾಗ ಹೇಳಿದಾರೆ. ಏನಪ್ಪಾ ಅಂದ್ರೆ ಈ ಏನು ಎಂ ಎಸ್ ಪುಂಡ್ರದಾರಲ್ಲ, ಏನು ಎಂ ಎಸ್ ಸಂಘಟನೆಗಳದಾವಲ್ಲ, ಆ ಸಂಘಟನೆಯನ್ನ ಎಲ್ಲನೂ ಈ- ಈ ರಾಜ್ಯದಲ್ಲಿ ಬ್ಯಾನ್ ಮಾಡಿದ್ದೆ ಆದಲ್ಲಿ ನಮ್ಮ ಕರ್ನಾಟಕ ಏನು ಇವತ್ತು ಅವಿಭಾಜ್ಯ ಅಂಗ ಅಂದ್ರೆ ಕೇಂದ್ರ ಬಿಂದು ಆಗಿರುವಂಥ ಬೆಳಗಾವಿನ ನಾವು ಸುರಕ್ಷಿತವಾಗಿ ನೋಡ್ಲಿಕ್ಕೆ ಸಾಧ್ಯ ಐತಿ. ಅದಕ್ಕಾಗಿ ಇವತ್ತೇನು ಎಂ ಎಸ್ ಸಿನ ಈ ಸಂಘಟನೆಗಳನ್ನ ಬ್ಯಾನ್ ಮಾಡ್ರಿ, ಅದ್ರ ಜೊತೆಗೆ ಎಂ ಎಸ್ ಸಿನ ಏನು ಪುಂಡ್ರದಾರಲ್ಲ ಅವ್ರನ್ನ ಗುಂಡಾ ಆ್ಯಕ್ಟ್ನಲ್ಲಿ ಗಡಿಪಾರ್ ಮಾಡ್ರಿ ಅಂತೇಳಿ ಒತ್ತಾಯ ಮಾಡಿದಾರ. ಈಗೂ ಕೂಡ ಮತ್ತೆ ನಾಳೆ ಕೂಡ ಅದೇ ಒತ್ತಾಯ ಮಾಡ್ತಾರೆ. ಮತ್ತು ರಾಜ್ಯ ಸರ್ಕಾರ ಈ ಡಿಸಿಷನ್ ತೊಂದಿದ್ದಾದಲ್ಲಿ ನಮ್ಮ ರಾಜ್ಯದಲ್ಲಿ ಎಂ ಎಸ್ ಸರ್ವನಾಶ ಆಗಲಿಕ್ಕೆ ಬಯಸ್ತದೆ.
ಇವಾಗ ಹಲ್ಲೆಗೊಳಗಾದಂತ ಒಬ್ಬ ಸರ್ಕಾರಿ ನೌಕರನ ಮೇಲೆ ಪೋಕ್ಸೋ ಕಾಯ್ದೆ ಹಾಕ್ತಾರ ಪೊಲೀಸರು, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವು ಈ ಸರ್ಕಾರ ವಿರುದ್ಧ ಅಷ್ಟ, ಪೊಲೀಸರ ವಿರುದ್ಧ ಕೂಡ ನಮ್ಮ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸ್ಟೇಷನ್ ಮುಂದೆ ಬಹಳಷ್ಟು ನೋಡ್ರಿ ನೀವು. ಯಾಕಂದ್ರ ಒಬ್ಬ ಪಾಪ ಅವ್ರ ವಯಸ್ಸು ನೋಡಿದ್ರ ತನ್ನ ಮಗಳ ಸಮಾನ ಇರುವಂತ ಮಗಳನ್ನ ಈ ಚಿಡಾಯಿಸ್ತಾನ ಅಂತ ಹೇಳಿ ಪುಂಡರು ಅಲಿಗೇಷನ್ ಮಾಡ್ತಾರ ಅವನ ಮೇಲೆ. ಅದು ಸರಿಯಲ್ಲ. ಯಾಕಂದ್ರ ನಿನ್ನ ನೀ ಮಾಡತ್ತಿರೋದು ತಪ್ಪಮ್ಮ, ನೀ ಸರಿ, ನೀನು ಹೊರಗೆ ಸರಿ ಅಂತ ಹೇಳಿದಾಗ ಇಲ್ಲ ಚಿಡಾಯಿಸಿದಾನ ಅಂತೇಳಿ ಏನೋ ಒಂದು ಪ್ರ- ಟೊಂಕ ನೆಪ ಇಟ್ಕೊಂಡು ಅವನ ಮೇಲೆ ಹಲ್ಲೆ ಮಾಡಿದಾರ. ಅದಕ್ಕೆ ಉತ್ತರವನ್ನ ನಮ್ಮ ನಾರಾಯಣಗೌಡರು ಮೊನ್ನೆ ಕೊಟ್ಟಿದ್ದಾರೆ, ಮತ್ತೆ ನಾಳೆ ಕೊಡ್ಲಿಕ್ಕೂ ಕೂಡ ಬಹಳ ಕುಂದ್ರಿ ಕೊಡ್ತಾ ಇದ್ದಾರೆ.
ಯಾಕಂದ್ರ ನಾವು ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಮಾತಾಡ ಅಂತ ಹೇಳಿದ್ದು ನಮ್ ತಪ್ಪಾಗ್ಬಿಟ್ಟೈತಿ. ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ ನೋಡಿದ್ರ ಪಾಪ ಅವ್ರ ವಯಸ್ಸಿಗೆ ನಾವು ಬೆಲೆ ಕೊಡ್ಬೇಕು. ಅದನ್ನು ನೋಡದೆ ಮರಾಠಿ ಪುಂಡಿಗರು ಅವ್ರ ಮ್ಯಾಗ ಇದನ್ ಮಾಡಿ ದಬ್ಬಾಳಿಕೆ ಮಾಡಿದಾರ. ಅವ್ರಿಗೆ ಯಾವ್ದು ಅನ್ಯಾಯಕ್ಕೆ ನಾವು ಹೋರಾಟ ಮಾಡಕತ್ತೀವಿ, ಅದನ್ನ ಖಂಡಿಸ್ತೀವಿ ನಾವು. ಈ ಮೀಡಿಯಾ ಮೀಡಿಯಾ ಮುಖಾಂತರ ಅವ್ರಿಗೆ ನಾವು ಅದನ್ನ ಎಚ್ಚರಿಕೆ ಕೊಡಕತ್ತೀವಿ ಮರಾಠಿ ಪುಂಡರಿಗೆ.
ಮಂಜು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಆರ್ ನ್ಯೂಸ್ ಕನ್ನಡ.